ಲೋಕಸಭಾ ಚುನಾವಣೆ ಹಿನ್ನೆಲೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸೋಮೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಸೋಮೇಶ್ವರನ ದರ್ಶನ ಪಡೆದು ಪಕ್ಷದ ಕಾರ್ಯಕರ್ತರು ಹಮ್ಮಿಕೊಂಡಿದ್ದ ಬೈಕ್ ರ್ಯಾಲಿ ಮುಖಾಂತರ ಹೊಸ ಬಸ್ ನಿಲ್ದಾಣಕ್ಕೆ ರಸ್ತೆ ಮುಖಾಂತರ ಶಿಗ್ಲಿನಾಕ ಬಾನು ಮಾರ್ಕೆಟ್ ಮುಖಾಂತರ ದೂದಾ ನಾನಾ ದರ್ಗಕ್ಕೆ ತೆರಳಿ ದೂದಾ ನಾನರ ದರ್ಶನ ಪಡೆದು ಪಟ್ಟಣದ ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕರ್ತರು ಹಮ್ಮಿಕೊಂಡಿದ್ದ ಸಭೆಯನ್ನು ಉದ್ಘಾಟಿಸಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಬಸವರಾಜ ಬೊಮ್ಮಾಯಿ ಅವರು, ಈ ವೇಳೆ ಸಭೆಯಲ್ಲಿ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ನರಗುಂದ ಮತಕ್ಷೇತ್ರದ ಶಾಸಕ ಸಿಸಿ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ್, ಮಾಜಿ ಶಾಸಕ ಗಂಗಣ್ಣ ಮಹಂತ ಶೆಟ್ಟರ್ ಸೇರಿದಂತೆ ಬಿಜೆಪಿಯ ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ರಾಜು ಸೂರಣಗಿ ಜೊತೆ ವೀರಣ್ಣ ಹಡಪದ, N K S TV four, Lakshmeshwar.
Narendra Modi ಅವರು ಮತ್ತೆ ಪ್ರಧಾನಮಂತ್ರಿಗಳಾಗಬೇಕು. ಜನರ ದುಡಿ ದುಡಿಮೆಯ ಒಂದೊಂದು ನಯಾ ಪೈಸಾ ದೇಶ ಕಟ್ಟಲು ಉಪಯೋಗ ಆಗ್ಬೇಕಾದ್ರೆ ಭ್ರಷ್ಟಾಚಾರವನ್ನು ದಮನ ಮಾಡಿ ಇವತ್ತು ಆ ಎಲ್ಲ ಹಣ ದೇಶದ ಅಭಿವೃದ್ಧಿಗೆ, ಜನರ ಅಭಿವೃದ್ಧಿಗೆ ಬಳಕೆ ಆಗ್ಬೇಕಾದ್ರೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು. ಇವತ್ತು ನಾವೆಲ್ಲ ನೋಡ್ತೇವೆ, ಕರ್ನಾಟಕದಲ್ಲಿ ಹೈವೇ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿದ್ದ ಮುಂಚೆ ಮೂರು ಸಾವಿರ ಕಿಲೋಮೀಟರ್ ಹೈವೇ, ಹತ್ತು ವರ್ಷದಲ್ಲಿ ಆರು ಸಾವಿರ ಕಿಲೋಮೀಟರ್ ಹೈವೇ ಆಗಿದೆ. ಆರು ಸಾವಿರ ಬರೀ ಹತ್ತು ವರ್ಷ. ನಿಮ್ಮ ಯಲುಗಿ ಗದಗ ರೈಲ್ವೆ ಲೈನ್ ಶಿವಕುಮಾರ್ ಉದಾಸಿ ಅವರು ಅದನ್ನ ಹಾಕ್ಬೇಕು ಅಂತ ಹೇಳಿ ಬಂದ್ರು. ಗಂಗಣ್ಣ ಮಾನ್ಶೆಟ್ಟರ್ ಎಲ್ಲರೂ ಬಂದ್ರು. ಆ ಗಂಗಣ್ಣ ಕೇಳಿದೆ, ನಿಮ್ಗೆ ಯಾಕೆ ಮರ ಈ ರೈಲ್ವೆ ಹುಚ್ಚಂದ? ಏ ಇಲ್ರಿ, ನಮ್ಮೂರ್ ಮೇಲೆ ಅಶೋಕ ಬೇಕು ನಮ್ಗೆ. ನಮ್ಗೆ ಒಂದ್ ನಮ್ನಿ ಗಂಗಣ್ಣ ಮಾನ್ಶೆಟ್ರು, ನಮ್ಮ ಬಾಪೂಜಿ ಇವರೆಲ್ಲ ಕೆಳಗಡೆ ಇವೆಲ್ಲ ನಮ್ಗೆ ಹೈಕಮಾಂಡ್ ಇದ್ದಂಗೆ. ನಾನು ಇವೆಲ್ಲ ಹೇಳಿದ್ರೆ ಹಿಂದೆ ಮುಂದೆ ನೋಡೋದಿಲ್ಲ. ಆ ಪ್ರಪೋಸಲ್ ಅನ್ನ ದಿಲ್ಲಿಗೆ ಕಳಿಸಿ ಈಗ ಆರ್ನೂರ ಎಂಬತ್ತು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ, ಗಡ್ಕರಿ ಅವರು, ನಮ್ಮ ರೈಲ್ವೆ ಮಿನಿಸ್ಟರ್ ವೈಷ್ಣವಿ ಅವರು ಆರ್ನೂರ ಎಂಬತ್ತು ಕೋಟಿ ಮಂಜೂರಾತಿಯನ್ನ ಮಾಡಿದ್ದಾರೆ. ಅದರ ಲ್ಯಾಂಡ್ ಎಕ್ವಿಸಿಷನ್ ಮತ್ತು ಫಿಫ್ಟಿ ಪರ್ಸೆಂಟ್, ಅಂದ್ರೆ ಫಿಫ್ಟಿ ಪರ್ಸೆಂಟ್ ಹಣ ರಾಜ್ಯ ಸರ್ಕಾರ ಕೊಡಬೇಕು. ಅದಕ್ಕಾಗಿ ನಾನು ಬಜೆಟ್ ನಲ್ಲಿ ತೆಗೆದಿಟ್ಟಿದ್ದೆ. ನಮ್ಮ ಸರ್ಕಾರ ಮುಂದುವರೆದಿದ್ರೆ ಇಷ್ಟೊತ್ತಿಗೆ ಕಾಮಗಾರಿ ಪ್ರಾರಂಭ ಆಗ್ತಿತ್ತು. ಆದ್ರೆ ಈ ಅನಿಷ್ಟ ಕಾಂಗ್ರೆಸ್ ಸರ್ಕಾರ ಬಂದು ಇವತ್ತು ಅದನ್ನ ಬಜೆಟ್ ನಿಂದ ಹೊರಗಡೆ ಇಟ್ಟಿದ್ದಾರೆ, ತೆಗೆದುಹಾಕಿದ್ದಾರೆ. ಇಂಥ ನಮ್ಮ ಭಾಗಕ್ಕೆ ಅನ್ಯಾಯ ಮಾಡಿದವ್ರಿಗೆ ಸರಿಯಾದ ಪಾಠ ಕಲಿಸ್ಬೇಕು ಬೇಡ? ಈ ರೈಲ್ವೆ ಲೈನ್ ಆಗ್ಬೇಕು ಬೇಡ? ಆಗ್ಬೇಕಂದ್ರೆ ಮತ್ತೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು, ಬಿಜೆಪಿ ಸರ್ಕಾರ ಬರಬೇಕು. ಬಂತಂದ್ರೆ ಕೂಡಲೇ ಆ ರೈಲ್ವೆ ಲೈನ್ ಪ್ರಾರಂಭ ಮಾಡ್ತೀವಿ ಅನ್ನುವಂತ ಮಾತನ್ನ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.